Hello guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನು 3:30ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲೋ ಆಚೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಿಲ್ಲ, ಬಟ್ ಹೆಂಗೆ ಹೋಗುತ್ತೆ ಡೇ ಅನ್ನೋದನ್ನ ಕ್ಯಾಪ್ಚರ್ ಮಾಡ್ತೀನಿ. And welcome back again. And ಈ ವಿಡಿಯೋ ಇಷ್ಟ ಆದರೆ please do like, share, subscribe.
So ಪೂಜೆಗೆ ಅಂತ ಹೇಳಿ ನಾನೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ದೇವ್ರ ಮನೆಯನ್ನೆಲ್ಲ ಒರೆಸಿ ನೀಟಾಗಿ, ಆಮೇಲೆ ಹಳೆ ಹೂನೆಲ್ಲ ತೆಗ್ದು ಮತ್ತು ಹೊಸ ಹೂನೆಲ್ಲ ಇಕ್ತಾ ಇದ್ದೆ. ಸೊ ತುಂಬ ದಿನ ಆದಮೇಲೆ ಪೂಜೆ ಮಾಡ್ತಾಯಿದ್ದೆ ನಾನು. ಯೂಶ್ವಲಿ ನಮ್ಮ ಮಮ್ಮಿ ಜಾಸ್ತಿ ಪೂಜೆ ಮಾಡೋದು. ಆಲ್ಮೋಸ್ಟ್ ವಾರದಲ್ಲಿ ಒಂದು 3-4 ದಿನ ಅಂತೂ ಮಾಡೇ ಮಾಡ್ತಾರೆ.
ಎಲ್ಲ ಪೂಜೆಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹೂವೆಲ್ಲ ಇಕ್ಕಿ ನಾನು ಪೂಜೆಗೆ ರೆಡಿ ಮಾಡಿದ್ದೀನಿ. ಇನ್ನೇನು ಇವಾಗ ಪೂಜೆ ಮಾಡಬೇಕು ಅಷ್ಟೆ. ಟ್ರೈಪಾಡ್ನ ಎತ್ಕೊಂಡ್ಬಂದ್ಬಿಟ್ಟೆ. ಅಲ್ಲೇ ಇರ್ಬೇಕು ನೋಡು. ಏ ಇರೇ. ಕಿವಿ ಗುಯ್ ಅಂತೈತೆ. ತುಂಬ ಅಂದರೆ ತುಂಬ ತಲೆನೋವ್ತಿದೆ ಗೈಸ್ ನನಗೆ. ಯಾಕೆ ಅಂತ ಗೊತ್ತಿಲ್ಲ, ಆಚೆ ಹೋಗೋಕ್ಕೆ ಮೂಡಿಲ್ಲ. ಪಾಪ ಹೋಗೋಣ ನಾವು, ಬಾ ಹೋಗೋಣ. ಶೂ ಹಾಕೋ ಚಂದು, ಚಂದು ಶೂ ಹಾಕ್ ಬಾ ಮಗುಗೆ. ಹೋಗ್ ಮಗ್ನೆ, ನನ್ನ ಹತ್ರ ಇದು ಹಾಕ್ಸ್ಕೊ ಹೋಗು. ಶೂ ಅಲ್ಲ, ಕ್ರಾಕ್ಸ್ ಹಾಕು ಅಂತೇಳು. ಅದು ಕ್ಲಾಕ್ಸ್ ಏನ ಏನ್ ಮಗ್ನೆ ಅದು? ಆ? ಏ ಏ ಏ ಕಳ್ಳ. ಏನ್ ತಿಂದಿರೋದು? ನಾಲ್ಗೆ ಎಲ್ಲ ನೋಡು, ಎಲ್ಲೋ ಆಗೈತು. ಆಚೆ ಮಾನ ಮಾಡಿದ್ದೆ ನಾನು. ಚಪ್ಪಲಿ ಹಾಕೊಂಡಿದ್ಯಾ?
ಅದಕ್ಕೆ ಮ್ಯಾಚ್ ಆಗತ್ತಂತ ಹಾಕೊಂಡೋದ್ರು.
ಯಾಕೆ ಅವಾಗ ನಂದೇ ಹಾಕೋಬೇಕಾ? ನನ್ನ ಚಪ್ಪಲಿ ಹಾಕ್ತೀನಿ, ಹಾಕ್ತೀನಿ.
ಹಂಗಾಗಿ ಫೋನ್ ಮಾಡಿದೆ. ಇಲ್ಲ, ಬರ್ಬೇಕು, ಬರ್ತೀನಿ, ಮತ್ತೆ ಬಂದಾಗ ಫೋನ್ ಮಾಡ್ತೀನಿ.
ಸೊ ಗೈಸ್, ನಾವು ಇವಾಗ ವೈಕುಂಠ hills, ಇಸ್ಕಾನ್ ವೈಕುಂಠ ಹಿಲ್ಸಿಗೆ ರೀಚ್ ಆಗಿದ್ದೀವಿ.
ಸಖತ್ತಾಗಿತ್ತು. ಇಷ್ಟ ಆಯಿತು. Literally so blessed feeling. ಎಷ್ಟು ಸೂಪರ್ ಆಗಿದೆ ಅಂದರೆ ಒಂಥರ ಪಾಸಿಟಿವ್ ವೈಬ್ಸ್. ನಾನು ಫಸ್ಟ್ ಟೈಮ್ ಬರ್ತಿದ್ದು, ನಮ್ಮ ಡ್ಯಾಡಿ ಎಲ್ಲ ತುಂಬ ಸತಿ ಬಂದಿದ್ದಾರೆ. ಹಿಂಗಿದೆ ನೋಡಿ ಗೈಸ್. ಫೋಟೋ ಸೆಷನ್ ಮಾಡಿಸ್ತಾ ಇದ್ದಾರೆ. ಫೋಟೋ ಫೋಟೋ ಫೋಟೋ. ಅದೇ ಒಂದು ಚೆನ್ನಾಗಿ ಹಿಡಿಯಕ್ಕೆ ಬರಲ್ಲ, ಫುಲ್ ಕಪ್ ಕಪ್ಪಗೆ ಹಿಡಿತಾಳೆ ಎಲ್ಲಾರನ್ನು. ಬಾ ಸಾಕು. ನಂಗಂತೂ ತುಂಬಾ ತುಂಬ ಇಷ್ಟ ಆಯಿತು. One of the best day. ಕೈ ಮುಗಿಬೇಕಾದ್ರೆ ನನಗೆ ಫುಲ್ ಕಣ್ಣಲ್ಲಿ ನೀರು ತುಂಬ್ಕೊಬಿಡ್ತಾ ಇತ್ತು ತಾನೇ?
ಅದು ಡಿವೋಷನ್ ಇದ್ರೇನೆ ಕಣ್ಣಲ್ಲಿ ನೀರು ತುಂಬ್ಕೊಳ್ಳೋದು ಗುಡಿ ಹತ್ರ ಹೋದಾಗ.
ಅಲ್ಲಿ ದೇವ್ರ ಹತ್ರ ಹೋದಾಗ ಫುಲ್ ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡೈತೆ ವೆಂಕಟೇಶ್ವರ ಹತ್ರ.
ಪ್ರೋಕ್ಷಣೆ ಮಾಡಿದ್ರೆ.
ನಿಂಗೆ ಹೆಂಗೆ ಅನಿಸ್ತು?
ಫುಲ್ ಬ್ಲೆಸ್ಡ್.
ತಾನೇ?
ಒಂಥರ ಮನ್ಸಲ್ಲಿ ಏನೂ ಇಲ್ಲ, ಬರೀ ದೇವ್ರು ದೇವ್ರು ದೇವ್ರು.
ಸಕ್ಕತ್ತಾಗಿತ್ತು ಡೆಕೋರೇಷನ್ನು.
ಕಣ್ಣಲ್ಲೇ ಐತೆ ದೇವ್ರು.
ನಂಗೆ ಸಕ್ಕತ್ತಾಗಿತ್ತು, ಎಲ್ಲ ದೇವರು ಚೆನ್ನಾಗಿತ್ತು.
ನನಗೆ ಅವರು ಪ್ರೋಕ್ಷಣೆ ಮಾಡಿದ ನೀರು ಕುಂಕುಮ ಜಾರ್ಕೊಂಬಂದ್ಬಿಟ್ಟೈತೆ.
ಮಮ್ಮಿ ಹೆಂಗಿತ್ತಮ್ಮ?
ಸೂಪರ್ ಆಗಿದೆ.
ಪ್ರಸಾದ ತಿಂದ್ವಿ ಇವಾಗ. ಕಿಚಡಿ ನಾನು ಫಾರ್ the first time ಲೈಫಲ್ಲಿ ಕಿಚಡಿನ ಇಷ್ಟಪಟ್ಟು ತಿಂತಿರೋದು.
ಕೊಟ್ಟಿದ್ದು.
ನಂಗೆ ಕಿಚಡಿ ಅಂದರೆ ಇಷ್ಟ ಇಲ್ಲ.
ಗುಡಿಯಲ್ಲಿ ಮಾಡಿ. ಚಾಮಿನ್ ನೋಡ್ತಮ್ಮ, ಏನ್ ಬೇಡ್ಕೊಂಡೆ? ಏನ್ ಬೇಡ್ಕೊಂಡೆ?
ಏನ್ ಬೇಡ್ಕೋತ ನಾನು?
ಕಾಕು ಕೊಡು, ಆಟ ಸಾಮಾನು ಕೊಡು ಅಂತ ಬೇಡ್ಕೊಂಡಿರ್ತಾನೆ.
ತಲೆಲ್ಲ ಫುಲ್ ಬಿಡ್ತೀವಿ ಗನ್ನು.
ನಂಗೆ ಅದು ದೇವ್ರದ್ದು ನೀರು ಹಾಕ್ತಿದ್ರಲ್ಲ, 2-3 ಸಲ ಡ್ರಪ್ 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 ಅಂತ ಬಿತ್ತು.
ನಮಗೂ ಬಿತ್ತು ಮೂರ್ನಾಲ್ಕು ಸಲ.
ಸರಿ ಬಿಡಮ್ಮ, ನೀನು ಬ್ಲೆಸ್ಡ್ ಡೇ.
ಬಾಯ್ಲೆ ಚಿನ್ನೆ.
ಸೊ ದೇವಸ್ಥಾನ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಸೀದಾ ಹೋಟ್ಲಿಗೆ ಬಂದ್ವಿ. ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು. ಸೊ ಬಾರ್ಬಿಕ್ಯೂ ನೇಷನ್ಗೆ ಬಂದಿದ್ವಿ, ಚೆನ್ನಾಗಿ ತಿಂದ್ವಿ ಹೊಟ್ಟೆ ತುಂಬ. ಸೊ ವೆಜ್ ಹೋಟ್ಲ್ಗೆ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ವೆಜ್ ಸೆಟ್ ಆಗೋಲ್ಲ ಊಟ ಎಲ್ಲ ಕಡೆ ಟೇಸ್ಟು. ಸೊ ನಾನ್ ವೆಜ್ ಆದರೆ ಹೆಂಗಿದ್ರು ತಿನ್ಬಿಡ್ಬೋದು, ಖಾರ ಉಪ್ಪು.
ಇದು ಫ್ರೂಟ್ಸ್. ಅದು ಯಾಕೆ ಹಂಗೆ ಮಾಡ್ತೀಯ? ಅಲ್ಲಿ ಹೊಸ ತಟ್ಟೆ ಇರ್ತವೆ, ಅದು ಸೈಡ್ ಇಕ್ಕು, ಪರವಾಗಿಲ್ಲ. ಸೊ ಇದು butter chicken masala guys, and ಇದು egg masala and chicken masala. And ಇದು ಬಂದು ಮಂಗ್ಳೂರಿಯನ್ ಫಿಶ್ ಕರಿ ಅಂತೆ. ಆ್ಯಂಡ್ this is ಏನಿದು biryani, mutton biryani, chicken biryani, chicken biryani. And there lots and lots of ಜಾಸ್ತಿ ಸಲಾಡ್ಸು ಅದು ಇದು ಇಟ್ಟಿದ್ದಾರೆ. ಸ್ವೀಟ್ಸ್, ನಂಗೆ ಸ್ವೀಟ್ಸ್ ಅಂದ್ರೆ ಇಷ್ಟ ಅಲ್ಲ, that's fine. And ಇಲ್ಲಿ vegetables and curd rice. Curd rice is the best. So all ಎಲ್ಲ ಸಲಾಡ್ ಥರ ಇಟ್ಟಿದ್ದಾರೆ, ಮಿಕ್ಸ್ ಚಟ್ನೀಸ್ ಆ್ಯಂಡ್ ಆಲ್. ಬಿರಿಯಾನಿ ಚೆನ್ನಾಗಿರಲ್ಲ. ಎಲ್ಲ ತಿಂದ್ರಿ ಗೈಸ್, ಎಲ್ಲ ನೋಡಿ, fish, kebab. How was the day today Chandana? ಹೆಂಗಿತ್ತಮ್ಮ? Appu ನಾಳೆ ಹೋಗ್ತಾಳೆ ಗೈಸ್ ನಮ್ಮ ಅಕ್ಕ ಕೋಲಾರ್ಗೆ, ಅವ್ರ ಮನೆಗೆ. ಬಾಯ್. ಮತ್ತೆ ಯಾವಾಗ ಬರ್ತೀಯ ಊರಬ್ಬಕ್ಕೆ? ಅಪ್ಪು, ಅಪ್ಪು ಇಲ್ಲ ನೋಡಿ ಇಲ್ಲಿ ಹಾಯ್ ಮಾಡ. ನಂಗೆ ಆಂಬಿಯನ್ಸ್ ಇಷ್ಟ ಆಯಿತು, ಸಖತ್ತಾಗಿದೆ. ಆ್ಯಂಡ್ ಡೆಸರ್ಟ್ಸ್ ತುಂಬ ಚೆನ್ನಾಗಿತ್ತು. ಸೊ ಗೈಸ್, ಇವಾಗ ಡಿನ್ನರ್ ಎಲ್ಲ ಮುಗಿಸಿದ್ವಿ, ಇನ್ನೇನು ಮನೆಗೆ ಹೊರಡೋದಷ್ಟೇ. ಸೊ ಎಲ್ಲಾನು ಆಗಿದೆ, ಜಸ್ಟ್ ಮನೆಗೆ ಹೊರಡೋದಷ್ಟೇ. ಇವಾಗ ತುಂಬ ತುಂಬ ಸುಸ್ತಾಗ್ಬಿಟ್ಟಿದೀವಿ. ಸುಸ್ತೇನಾಗಿಲ್ಲ, ಒಂಥರ ಲೈಕ್ ಮನೆಗೆ ಹೋದ್ರೆ ಸಾಕು ಅನ್ನೋ ಥರ.
ಸೊ ಅವರು ನೀವು ಕೇಕ್ ಕಟ್ ಮಾಡ್ತೀರಾ ಅಂತ ಕೇಳ್ತಿದ್ರು. ಕಾಂಪ್ಲಿಮೆಂಟ್ರಿಯಾಗಿ ಕೇಕ್ ಕೊಟ್ಟರು. ಸೊ ನಮ್ಮ ಅಕ್ಕ ಬರ್ಡೇ ಇದೆ ಜಾನ್ಲಿತ್ತು, ಮತ್ತು ನಮ್ಮ ಅಪ್ಪಗೆ ಕೇಕ್ ಅನ್ನೋದು ತುಂಬ ಇಷ್ಟ. ಸೊ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಕಟ್ ಮಾಡಿಸ್ಬಿಟ್ವಿ. ಸೊ ಯಾರು ಬರ್ಡೇ ಆಗಿರಲಿಲ್ಲ ಆವತ್ತು. ಆ್ಯಂಡ್ ನಂಗೆ ಬಾರ್ಬಿಕ್ಯೂ ನೇಷನ್ ವರ್ತ್ ಇತ್ತು ಅನಿಸ್ತು, ಯಾಕಂದರೆ ಪರ್ ಪರ್ಸನ್ 1000 ಎಷ್ಟು ಬೇಕಾದ್ರೂ ತಿನ್ಬೋದು, unlimited, it's worth it.
Guys ನೋಡಿ ಗೈಸ್, ಟೊಪ್ಪಿ ಹಾಕೊಂಡ್ಬಿಟ್ಟಿದ್ದಾನೆ ಇವನು. ಅದು ಬೇಕು ಅಂತ ಹಠ ಮಾಡಿ ಹಾಕ್ಸ್ಕೊಂಡಿದ್ದಾನೆ. ನಮ್ಮ ಅಕ್ಕ ದೊಡ್ಡ ಫೋಟೋ ಹುಚ್ಚಿ ಆಗ್ಬಿಟ್ಟಿದ್ದಾಳೆ.
ಇನ್ನೊಂದು ಟೊಪ್ಪೆ.
Bye bye. Okay bye guys. Time ಬಂದು ಎಷ್ಟು ಟೈಮು? 11:15 ಟೈಮ್. ನಾಳೆ ನಮ್ಮ ಅಕ್ಕ ಹೋಗ್ತಾಳೆ. ಬಾಯ್.
ಕಿಕ್ಕಿ ನಡ್ಕೊಂಡು ಓಡು.
ವಾಟರ್ ಬಾಟ್ಲ್ ಎತ್ತಿಕೊಂಡು.
ಅಪ್ಪು, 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 ಎದ್ದೋಳು ಮಗನೇ. ಸೊ ಅವ್ರು ಬೆಳಗ್ಗೆನೇ ಮನೆ ಬಿಟ್ಟರು, ಟ್ರಾಫಿಕ್ ಇರಲ್ಲ ಅಂದ್ಬಿಟ್ಟು ಬೇಗ ಹೋಗೋದಕ್ಕೆ. ಸೊ ಅಪ್ಪು ಒಂದು 15 ಡೇಸಿಂದ ನಮ್ಮ ಮನೇಲಿದ್ದ. ಎಲ್ಲರೂ ಎಮೋಷ್ನಲ್, ನಮ್ಮಪ್ಪ, ನಾನು, ನಮ್ಮ ಅಮ್ಮ ಎಲ್ಲರೂ. ಸೊ ಅವನು ಕಳ್ಸ್ಕೊಡೋಕ್ಕೆ ಇಷ್ಟ ಇರಲಿಲ್ಲ.
ಯಾವಾಗ ಬರ್ತೀಯ ಮತ್ತೆ? ಭಾನುವಾರ ಬರ್ತೀಯಾ? ಸರಿ, ಆಯ್ತು.
ಫೋನ್ ಚಾರ್ಜರ್
ಎತ್ಕೊಂಡಿದ್ದೀನಿ.
ಇದ್ರಲ್ಲಕ್ಕ.
ಹಾಕೊಂಡಿದ್ದೀನಿ.
ಸೊಪ್ಪು ಎಲ್ಲಿದೆ?
ಸೊಪ್ಪು ಎತ್ತಿಕೊಂಡು.
ಇದಕ್ಕವರ.
ಎಲ್ಲ ಎತ್ಕೊಂಡಿದ್ದೀರಿ, ಎತ್ಕೊಂಡ್ರಿ ಕವರ್.
ಎಷ್ಟು ಟೈಮು? 6:15.
ಬಾಯ್ ಅಪ್ಪು, ಮತ್ತೆ ಯಾವಾಗ ಬರ್ತೀಯ ಮಗನೇ? ಭಾನುವಾರ ಬರ್ತೀಯಾ? Okay, bye.
ಹ್ಞೂ, ಹಾಂ, ಅದು ಹಾಕ್ಕೊಂತೀನಿ.
Love you.
ಹ್ಞೂ, ಚಿಕ್ಕಿ ಎತ್ಕೊಂತಾಳ್ ಬಾ ಕೆಳಗೆ ತನಕ. ಬೇಡ.
ಎಷ್ಟು ಅಲೋವೆರಾ ಜೆಲ್ ಗಿಡ ಬೆಳ್ಕೊಂಬಿಟ್ಟಿದೆ ನೋಡಿ ಗೈಸ್. ಇಲ್ಲಿಂದಿದೆ, ಇಷ್ಟಿದೆ, ಇಲ್ಲೊಂದಿದೆ, ಅಲ್ಲೂ ಒಂದಿದೆ. ನಾನು ನೋಡೇ ಇಲ್ಲ ಎಷ್ಟಿದೆ. ಬೇರೆಯವರಾಗಿದ್ರೆ ಡೈಲಿ ಏನಾದರೂ ಒಂದು ಸ್ಕಿನ್ ಕೇರ್ ಮಾಡ್ಕೊಳ್ಳೋದ್ರಲ್ಲಿ. ಆ್ಯಂಡ್ ಏನೇನೋ ಇದೆ, ಇದೆಲ್ಲ ಏನೇನೋ ಒಣಗೋಗ್ಬಿಟ್ಟಿದೆ. ಏನೋ ಹಾಕಿದ್ರು, ಒಣಗೋಗಿದೆ. Snake plant. ಕರ್ಬೇವು ಸೊಪ್ಪು ಮರ ಮಾತ್ರ ಚೆನ್ನಾಗಿದೆ ಅಷ್ಟೆ, ಎಲ್ಲ ಒಣಗೋಗ್ತದೆ. ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಆ್ಯಂಡ್ ನಾನು ಇಸ್ಕಾನಲ್ಲಿ ಅದೊಂದು ಲೈಕ್ ಹಿಂಗೆ ಡಬ್ಬಿ ಥರ ಓಪನ್ ಮಾಡಿದ್ರೆ ಲಕ್ಷ್ಮಿ ಎಲ್ಲ ಇರುತ್ತೆ, ಅದು ತುಂಬ ಚೆನ್ನಾಗಿದೆ. ನಾಳೆ ತೋರಿಸ್ತೀನಿ ಮಮ್ಮಿ, ನಾಳೆ ಪೂಜೆ ಮಾಡೋಣ ಅದಕ್ಕೆ ಅಂತ ಹೇಳಿದ್ದಾರೆ. ಸಾರು, ಅವರೆಕಾಳು ಬಸ್ಸಾರು, ಬಸ್ಸಾರಿಗೆ ಅವರೆಕಾಳು ಹಾಕಿದ್ದಾರೆ. ಆ್ಯಂಡ್ ಮುದ್ದೆ ಮಾಡಿದ್ದಾರೆ. ನಾ ತಿನ್ನಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ ಗೈಸ್, ಯಾಕಂದರೆ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ, ಡಬಲ್ ಚಿನ್ನೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ನೋ ರೈಸ್, ಓನ್ಲಿ ಮುದ್ದೆ ತಿಂತೀನಿ ಇನ್ಮೇಲಿಂದ. ನನಗೆ ಚೂರಾದರೂ ರೈಸ್ ತಿನ್ನಲೇಬೇಕು, ಅಂದರೆ ಹೊಟ್ಟೆ ತುಂಬಲ್ಲ ನನಗೆ. I am a rice lover. ನಂಗೆ ಚೂರಾದರೂ ರೈಸ್ ತಿಂದಿಲ್ಲ ಅಂದರೆ ಹೊಟ್ಟೆ ತುಂಬಲ್ಲ. ಅದಕ್ಕೆ ಇನ್ಮೇಲೆ ನಾನು ಇಷ್ಟೇ ಇಷ್ಟು ಚಿಕ್ಕ ಮುದ್ದೆ ತಿನ್ನೋದು ನಾನು. ಅದಕ್ಕೆ ಇನ್ಮೇಲೆ ಇಷ್ಟು ದಪ್ಪ ಮುದ್ದೆ ತಿನ್ನೋಣ ಅಂದ್ಕೊಂಡಿದ್ದೀನಿ, ಅವಾಗಾದ್ರು ಹೊಟ್ಟೆ ತುಂಬುತ್ತಲ್ವಾ.
ಆದರೆ ಕಾಲೇಜಿಗೆ ಹೋದರೆ ನಾಷ್ಟಕ್ಕೆ ನಮ್ಮ ಮಮ್ಮಿ ಇದು ಮಾಡಿಬಿಡ್ತಾರೆ, rice item. Rice item full cut down ಮಾಡಿಬಿಡ್ತೀನಿ ನಾನು. ಸೆಕೆಂಡ್ PUCಯಲ್ಲಿ ಎಷ್ಟು ಸಣ್ಣ ಆಗಿದೆ ಗೊತ್ತಾ ಗೈಸ್, ಎಕ್ಸಾಮ್ ಟೆನ್ಷನ್ಗೆ. ಆಮೇಲೆ ಸೆಕೆಂಡ್ PUC holidays ಮತ್ತೆ ದಪ್ಪ ಆಗ್ಬಿಟ್ಟೆ. ಬೆಂಡೆಕಾಯಿ ಪಲ್ಯ ಅಲ್ವಾ? ಸೊ ಗೈಸ್, ನಮ್ಮ ಮಮ್ಮಿ ಬೆಂಡೆಕಾಯಿ ಗೊಜ್ಜು ಮಾಡೋದಕ್ಕೆ ಬೆಂಡೆಕಾಯಿ ಆ್ಯಂಡ್ ಇದೆಲ್ಲ ಅದಕ್ಕೆ ಏನಂತಾರೆ ಅದನ್ನ, ಇಂಗ್ರೀಡಿಯೆಂಟ್ಸ್
ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಎಲ್ಲ ರೆಡಿ ಮಾಡಿಕೊಂಡಿದ್ದಾರೆ. ನಾನು ಇನ್ಮೇಲಿಂದ ಬರೀ ಚಪಾತಿ ಮುದ್ದೆ ತಿಂತೀನಿ. ಅದಕ್ಕೆ ನಮ್ಮ ಮಮ್ಮಿ ಜೊತೆ, ನಮ್ಮ ಮಮ್ಮಿನೂ ಬರೀ ಚಪಾತಿ ತಿಂತಾರೆ ಜಾಸ್ತಿ, ಅದಕ್ಕೆ. ಸೊ ಒಂದು ಪ್ಯಾನ್ಗೆ ಇವಾಗ ಎಣ್ಣೆ ಆ್ಯಂಡ್ ಮತ್ತು ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ಬೇಕು.
ಅಂದರೆ
ಆಮೇಲೆ ಏನು ಮಮ್ಮಿ?
ಎಲ್ಲ ಫ್ರೈ ಮಾಡ್ತಾರೆ. ಟೊಮಾಟೊ ಸ್ವಲ್ಪ ಇದಾಗಬೇಕಂದ್ಬಿಟ್ಟು ನಾನು ಉಪ್ಪು ಹಾಕೋತಾ ಇದ್ದೀನಿ.
ಉಪ್ಪು ಹಾಕು, ಚೆಂದ ಅಂದರೆ ಬೇಯಿಬೇಕನ್ಬಿಟ್ಟು,
ಬೇಗ ಮೆತ್ತಗಾಗುತ್ತೆ ಟೊಮಾಟೊ.
ಸಾಫ್ಟ್ ಆಗಬೇಕು ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದಾರೆ. ಆಮೇಲೆ ಲಾಸ್ಟಿಗೆ ಇದು ಕೊಬ್ಬರಿ, ಸ್ವಲ್ಪ ಮಸಾಲೆ ಆ್ಯಂಡ್ ಇದು ಬೆಂಡೆಕಾಯಿ ಹಾಕ್ಕೊಳ್ಳೋದಷ್ಟೆ.
ನಾನು ಇವಾಗ ಹಾಕ್ತೀನಿ ಬೆಂಡೆಕಾಯಿ.
ಸ್ವಲ್ಪ ನೀರು ಹಾಕ್ಕೊಳ್ಳಿ, ಯಾಕಂದರೆ ನಮ್ಮಮ್ಮ ಚಪಾತಿಗೆ ಮಾಡ್ತಿರೋದ್ರಿಂದ ಪಲ್ಯ ಕೂಡ ಮಾಡ್ತಾರೆ ಇದರಲ್ಲಿ, ಇದು ಕೂಡ ಮಾಡ್ಬೋದು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬೇಡ, ಸ್ವಲ್ಪ ನೀರು. ಆಗಿದೆ ಬೆಂಡೆಕಾಯಿ ಗೊಜ್ಜು. ಗೊಜ್ಜು ಅಂತ ಅನ್ಬೋದು, ಪಲ್ಯ ಅಂತ ಅನ್ಬೋದು ತಾನೆ. ನೀರು ಹಾಕ್ಕೊಂಡ್ರೆ ಸ್ವಲ್ಪ ಗೊಜ್ಜಾಗುತ್ತೆ, ಇಲ್ಲಾಂದರೆ ಪಲ್ಯ. ಚಪಾತಿ ತಿನ್ನೋದು ನಾನು ತುಂಬ ದಿವಸ ಆದಮೇಲೆ ಚಪಾತಿ ತಿಂತಾಯಿದ್ದೀನಿ. ಎಷ್ಟು ದಿನ ಆಗಿತ್ತಮ್ಮ ಚಪಾತಿ ತಿಂದ? ಒಂದು 3-4 ಮಂತ್ಸ. ಸೊ ಗೈಸ್, ಇದು ನನ್ನ ಡಿನ್ನರ್, ಚಪಾತಿ ಆ್ಯಂಡ್ ಬೆಂಡೆಕಾಯಿ ಪಲ್ಯ ಅವ್ರ ಗೊಜ್ಜು ಏನಾದರೂ ಹೇಳ್ಬೋದು.
ಈ ವಿಡಿಯೋ ಇಷ್ಟ ಆಗಿದ್ರೆ please do like, share and comment and subscribe my channel. Okay.